Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಹಾಗೆ ಭೂಮಿ ಇಬ್ಬರು ಕೂಡ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಅದರಲ್ಲೂ ಈ ಅಶ್ವಿನಿ ಬಿಲ್ಡಿಂಗ್ ಮೇಲಿಂದ ಬಿದ್ದುಬಿಟ್ಟು ತಪ್ಪಿಸ್ಕೊಳ್ಳೋದಕ್ಕೆ ನಾಟಕ ಆಡಿರ್ತಾಳೆ. ಆಗ ಅಜಿತ್ ಅರೆಸ್ಟ್ ಮಾಡಿಬಿಟ್ಟು ಅವಳನ್ನು ಹಾಸ್ಪಿಟ್ಲಿಗೆ ಸೇರಿಸಿರ್ತಾನೆ. ಯಾವುದೇ ಕಾರಣಕ್ಕೂ ಈ ಫ್ರಾಡ್ನ ಸುಮ್ಮನೆ ಬಿಡಬಾರ್ದು, ಇವಳು ಕತೆ ಇವಳು ಬ್ಯಾಕ್ಗ್ರೌಂಡ್ ಏನಿದೆ ಎಲ್ಲದನ್ನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಅಜಿತ್ ಭೂಮಿಗೆ ಕಾಲ್ ಮಾಡಿರ್ತಾನೆ. ಭೂಮಿ ಇದ್ದವಳು, ಸಾಹೇಬ್ರೆ ಏನು ಫೋನ್ ಮಾಡಿದ್ದೀರಾ ಹೇಳಿ ಅಂತ ಹೇಳಿದಾಗ, ನಾನು ಒಂದು ವಿಷಯನ ಹೇಳ್ತೀನಿ, ನೀನು ತುಂಬ ಚೆನ್ನಾಗಿ ಅದನ್ನು ಕೇಳಿಸ್ಕೊ, ಹಾಗೆ ಯಾರಿಗೂ ಕೂಡ ಗೊತ್ತಾಗಬಾರ್ದು ನೀನು ಆ ಕೆಲಸ ಮಾಡೋದು ಅಂತ ಹೇಳಿ ಈ ಕಡೆ ಅಜಿತ್ ಹೇಳಿದಾಗ, ಸರಿ ಸಾಹೇಬ್ರೆ ಹೇಳಿ ಅದೇನು ಅಂತ ಹೇಳಿ ಭೂಮಿ ಕೇಳಿದಾಗ, ಭೂಮಿ ಆ ಅಶ್ವಿನಿ ಕೈಲಿ ಫೋನ್ ಇರಲಿಲ್ಲ ಮೇಲಿಂದ ಜಂಪ್ ಮಾಡಬೇಕಾದ್ರೆ, ಅಷ್ಟಕ್ಕೂ ಫೋನ್ನ ಅವಳು ಮನೇಲೇ ಎಲ್ಲೋ ಇಟ್ಟೋಗಿದ್ದಾಳೆ, ನೀನು ಏನಾದರೂ ಮಾಡಿ ಆ ಫೋನ್ನ ಇವತ್ತು ಹುಡ್ಕೊಂಡು ತಗೊಬಂದು ಕೊಡಬೇಕು ಅಂತ ಹೇಳಿ ಈ ಕಡೆ ಭೂಮಿಗೆ ಅಜಿತ್ ಹೇಳ್ತಾನೆ. ಭೂಮಿ ಸರಿ ಸಾಹೇಬ್ರೆ, ಆದಷ್ಟು ಬೇಗ ನಾನು ಆ ಫೋನ್ನ ಹುಡ್ಕೊಂಡು ನಿಮಗೆ ಒಪ್ಸೋ ಜವಾಬ್ದಾರಿ ನಂದು ಅಂತ ಹೇಳಿ ಭೂಮಿ ಹೇಳ್ತಾಳೆ. ಇನ್ನೊಂದು ಕಡೆ ಅಜಿತ್ ಇದ್ದವನು, ಭೂಮಿ ಅವಳ ರೂಮಲ್ಲೇ ನೋಡು, ಆ ಫೋನ್ ಸಿಕ್ಕೇ ಸಿಗುತ್ತೆ, ಯಾಕಂದರೆ ಅವಳು ಫೋನ್ನ ತಂದಿರಲಿಲ್ಲ, ಫೋನ್ ತಂದಿದ್ದರೆ ಅವಳು ಬೀಳಬೇಕಾದ್ರೆ ಫೋನು ಕೂಡ ಕೆಳಗಡೆ ಬೀಳಬೇಕಿತ್ತು, ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್ ವಿಷಯ, ನೀನು ಈ ವಿಷಯನ ಮರೆಯದಲ್ಲೇ ಯಾರಿಗೂ ಕೂಡ ಹೇಳ್ದಲೇ ಈ ಕೆಲಸನ ಮಾಡಬೇಕು ಅಂತ ಹೇಳಿ ಅಜಿತ್ ಹೇಳ್ತಾನೆ. ಹಾಗೆ ಭೂಮಿ ಇದ್ದವಳು, ಸರಿ ಸಾಹೇಬ್ರೆ ನೀವು ತಲೆ ಕೆಡಿಸ್ಕೋಬೇಡಿ, ಇದನ್ನು ಕಳಿಸೋ ಜವಾಬ್ದಾರಿ ನಂದು, ಹುಡುಕ್ತೀನಿ ಅಂತ ಹೇಳಿ ಭೂಮಿ ಮಾತು ಕೊಡ್ತಾಳೆ. ಹಾಗೆ ಸರಿ ಅಂತ ಹೇಳಿಬಿಟ್ಟು ಫೋನ್ನ ಕಟ್ ಮಾಡಿ ಭೂಮಿ ಇಡ್ತಾಳೆ. ಇನ್ನು ಭೂಮಿ ಇದ್ದವಳು, ಆ ಅಶ್ವಿನಿ ಈ ಫೋನ್ನ ಎಲ್ಲಿಟ್ಟೋಗಿರ್ಬೋದು, ಒಂದ್ಸಲ ಅವಳ ರೂಮಲ್ಲಿ ಚೆಕ್ ಮಾಡಿಕೊಂಡ್ರೆ ಸಿಗ್ಬೋದು, ಹಾಗೆ ಫೋನ್ ಮಾಡ್ಕೊಂಡೋದ್ರೆ ನಿಜವಾಗ್ಲೂ ಫೋನ್ ರಿಂಗ್ ಆಗಬೇಕಾದ್ರೆ ಫೋನ್ ಎಲ್ಲಿದೆ ಅಂತ ಸಿಕ್ಕೇ ಸಿಕ್ಕುತ್ತೆ ಅಂತ ಹೇಳಿ ಈ ಕಡೆ ಭೂಮಿ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ದೇವಯಾನಿ ಏನಾದರೂ ಮಾಡಿ ಅವಳ ಫೋನ್ನ ತಗೋಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಅವಳ ರೂಮ್ಗೆ ಬಂದು ಫೋನ್ ಹುಡುಕ್ತಾ ಇರ್ತಾಳೆ. ಅಲ್ಲಿ ಅಶ್ವಿನಿ ಫೋನ್ನ ಹುಡ್ಕಾಡ್ತಿರ್ಬೇಕಾದ್ರೆ ಎಲ್ಲೂ ಕೂಡ ಕಾಣೋದೇ ಇಲ್ಲ. ಇನ್ನು ಬೆಡ್ ಕವರ್ನ ಎತ್ತಿದ ತಕ್ಷಣವೇ ಅಶ್ವಿನಿ ಫೋನ್ ಕಾಣಿಸುತ್ತೆ. ತುಂಬಾ ಖುಷಿಯಿಂದ ಫೋನ್ ತಗೊಂಡು ಕೈಯಲ್ಲಿ ಇಟ್ಕೊಂಡಿರ್ತಾಳೆ. ಈ ಅಶ್ವಿನಿ ನಿಜ ಬಣ್ಣ, ನಾನೇನಾದರೂ ಇವಳಿಗೆ ಫೋನ್ ಮಾಡಿ ಇದ್ದೀನಿ ಅಂತ ಹೇಳಿದ್ರೆ ಅಜಿತ್ ಕೈಗೆ ಫೋನ್ ಸಿಕ್ಕಿದ್ರೆ ನನ್ನ ಕತೆ ಅಷ್ಟೇ ಅಂತ ಹೇಳಿ ಈ ಕಡೆ ಫೋನ್ ಸಿಕ್ಕಿದ ತಕ್ಷಣವೇ ತುಂಬಾ ಸಂತೋಷ ಪಡ್ತಾ ಇರ್ತಾಳೆ. ಪಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಭೂಮಿ ಫೋನ್ ಮಾಡ್ತಾಳೆ. ಯಾಕಂದರೆ ಭೂಮಿ ಫೋನ್ ಹುಡ್ಕೊಂಡು ಬರೋಕ್ಕೆ ಸಲುವಾಗಿ ಅಶ್ವಿನಿ ಫೋನ್ಗೆ ಫೋನ್ ಮಾಡ್ತಾಳೆ. ಆಗ ಇವಳೇನು ಭೂಮಿ ಈ ಫೋನ್ಗೆ ಫೋನ್ ಮಾಡ್ತಾ ಇದ್ದಾಳಲ್ಲ ಅಂತ ಅಶ್ವಿನಿ ಫುಲ್ ಗಾಬರಿ ಆಗ್ತಾಳೆ.
ಅಯ್ಯೋ, ಅಶ್ವಿನಿ ಫೋನ್ಗೆ ಫೋನ್ ಮಾಡ್ತಾ ಇದ್ದಾಳಲ್ಲ ಇವಳು, ಏನಪ್ಪ ಮಾಡೋದು ಇವಾಗ, ಇದರಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಿರ್ಬೇಕಾದ್ರೆ ಅಷ್ಟಕ್ಕೂ ಭೂಮಿ ಆ ರೂಮ್ ಒಳಗಡೆನೇ ರಿಂಗ್ ಮಾಡಿಕೊಂಡು ಬರ್ತಾ ಇರ್ತಾಳೆ. ಏನಾದರೂ ಮಾಡಿ ಫೋನ್ ಮುಚ್ಚಿಟ್ಕೊಳ್ಳೇಬೇಕು, ಸೈಲೆಂಟ್ ಮಾಡಿ ಅಂತ ಹೇಳಿ ಈ ದೇವಯಾನಿ ಪ್ಲ್ಯಾನ್ ಮಾಡೋ ಅಷ್ಟರಲ್ಲಿ ಭೂಮಿ ರೂಮಿಗೆ ಬಂದೇ ಬಿಡ್ತಾಳೆ. ಇಬ್ಬರು ಕೂಡ ಶಾಕ್ ಆಗುತ್ತೆ. ಭೂಮಿ ಇದ್ದಳು, ದೇವಯಾನಿ ಮೇಡಮ್ ಯಾಕೆ ಇಲ್ಲಿ ಬಂದಿದ್ದಾರೆ ಅಂತ ಮನಸ್ಸಲ್ಲಿ ಅಂದ್ಕೊತಾಳೆ. ಹಾಗೆ ದೇವಯಾನಿ ಭೂಮಿ ಬರೋದನ್ನು ನೋಡಿಬಿಟ್ಟು ಫುಲ್ ಶಾಕಿಂದ ಹಾಗೆ ನಿಂತ್ಕೊತಾಳೆ. ಭೂಮಿ ಇದ್ದಳು, ಯಪ್ಪ ಸದ್ಯ ಇಲ್ಲೇ ಎಲ್ಲೋ ರಿಂಗ್ ಆಗ್ತಿದೆ, ಫೋನ್ ಸಿಕ್ಕೇ ಸಿಕ್ಕುತ್ತೆ ಅಂತ ಹೇಳಿಬಿಟ್ಟು ಅಂದ್ಕೊಂಡು ಬರ್ತಾ ಇರ್ತಾಳೆ. ಇನ್ನು ದೇವಯಾನಿ ಇದ್ದವಳು, ಈ ಭೂಮಿಗೆ ಏನೋ ಅನುಮಾನ ಬಂದಿದೆ, ಹಾಗಾಗಿ ಫೋನ್ ಮಾಡ್ತಿದ್ದಾಳೆ ಅಂತ ಹೇಳಿ ಅಂದ್ಕೊತಾಳೆ. ಅಷ್ಟಕ್ಕೂ ಫೋನ್ ಮಾಡ್ಕೊತಾನೆ ಭೂಮಿ ಬಂದ ತಕ್ಷಣವೇ ಇಬ್ಬರಿಗೂ ಕೂಡ ಶಾಕ್ ಆಗುತ್ತೆ. ದೇವಯಾನಿ ಅಮ್ಮ, ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ ಅಂತ ಹೇಳಿದಾಗ ಭೂಮಿ, ನಾನು ಈ ಫೋನ್ಗೋಸ್ಕರನೇ ಬಂದಿದ್ದೆ, ಏನಾದರೂ ಮಾಡಿ ಅವಳ ಫೋನಲ್ಲಿ ತಿಳ್ಕೊಳ್ಳೇಬೇಕು ಅಂತ ಹೇಳಿ ಫೋನ್ ತೊಗೊಂಡೋಗೋಕ್ಕೆ ಬಂದಿದ್ದೆ ಅಂತ ಹೇಳಿ ದೇವಯಾನಿ ಹೇಳ್ತಾಳೆ. ಅದೇ ತಕ್ಷಣವೇ ಮೇಡಮ್ ನೀವೇನು ಬರೋದು ಬೇಡ ದೇವಯಾನಿ ಅಮ್ಮ, ನಾನು ಫೋನ್ನ ಕೊಟ್ಟು ಕಳಿಸ್ತೀನಿ ಸತ್ಯಣ್ಣನ ಹತ್ರ ಅಂತ ಹೇಳಿ ಭೂಮಿ ಆ ಫೋನ್ನ ಇಸ್ಕೊಂಡು ಅಜಿತ್ಗೆ ಕೊಟ್ಟು ಕಳಿಸ್ತಾಳೆ. ಇನ್ನು ಅಜಿತ್ ಇದ್ದನು thanks ಭೂಮಿ ಫೋನ್ ಕೊಟ್ಟು ಕಳಿಸಿದ್ದಕ್ಕೆ ಅಂತ ಹೇಳಿ ಭೂಮಿಗೆ thanks ಹೇಳ್ತಾನೆ. ಇನ್ನು ಬೆಳಗ್ಗೆ ಆದ ತಕ್ಷಣವೇ ಅಜಿತ್ ಹಾಸ್ಪಿಟ್ಲಿಂದ ಮನೆಗೆ ಬಂದಿರ್ತಾನೆ. ಭೂಮಿನೂ ಕೂಡ ಮಲಗಿರ್ತಾಳೆ. ಭೂಮಿ ಮಲಗಿದ್ದನ್ನು ನೋಡಿ ತುಂಬ ಚೆನ್ನಾಗಿ ಮಲಗಿದ್ದಾಳೆ, ಭೂಮಿ ಎಷ್ಟು ಚೆನ್ನಾಗಿದ್ದಾಳಲ್ಲ ಮುಗ್ದೆ ಅಂತ ಹೇಳಿ ಭೂಮಿನೇ ನೋಡಿಕೊಂಡು ಕೂತಿರ್ತಾನೆ. ಭೂಮಿ ಗಾಬರಿಯಿಂದ ಕಿರ್ಚ್ಕೊಂಡು ಎದ್ದೇಳ್ತಾಳೆ. ಆಗ ಅಜಿತ್ ಇದ್ದನು, ಅಯ್ಯೋ ಭೂಮಿ ಏನಾಯಿತು, ಯಾವುದೋ ಭೂತ ದೆವ್ವ ನೋಡಿರೋ ಥರ ಕಿರ್ಚ್ಕೊತಿದೆಯಲ್ಲ, ಏನಾಯಿತು ಭೂಮಿ, ನಾನು ಅಜಿತ್ ಅಂದ ತಕ್ಷಣವೇ ಭೂಮಿಗೆ ಫುಲ್ ಗಾಬರಿ. ಸಾಹೇಬ್ರೆ, ಹಗ್ಲೊತ್ತೆಲ್ಲ ನೀವು ಬಂದುಬಿಟ್ಟು ಈ ಥರ ಕುತ್ಕೊಬಿಟ್ರೆ ಯಾರಿಗೆ ತಾನೇ ಭಯ ಆಗಲ್ಲ, ನಾನು ಭೂತ ಅಂದ್ಕೊಬಿಟ್ಟಿದ್ದೆ, ನೀವು ನೈಟೆಲ್ಲ ಹಾಸ್ಪಿಟ್ಲಲ್ಲಿದ್ದು ಬೆಳಗ್ಗೆ ಎದ್ದ ತಕ್ಷಣವೇ ನನ್ನ ಕಣ್ಮುಂದೆ ಹೀಗೆ ಕೂತಿದ್ದೀರಲ್ಲ, ತುಂಬಾ ಭಯ ಆಗಲ್ವಾ ಸಾಹೇಬ್ರೆ, ನೀವು ಈ ರೀತಿನ ಮಾಡೋದು ಅಂತ ಹೇಳಿದಾಗ ಭೂಮಿ, ನಾನು ದೆವ್ವ ಅಂತೀಯ, ನನ್ನನ್ನೇ ಭೂತ ಅಂತೀಯ ಅಂದಾಗ, ಮತ್ತೇನು ಸಾಹೇಬ್ರೆ ನೀವು ಈ ರೀತಿ ಏನೇ ಬೈದರೂ ನಗಾಡ್ಕೊಂಡು ಕೂತಿದ್ದೀರ, ನಾನೆಲ್ಲಾದರೂ ಈ ಕೆಲಸ ಮಾಡಿದರೆ ಮೈಸೂರು ಅರಮನೆಯಷ್ಟು ದೊಡ್ಡದಷ್ಟಾಗಿ ಕೂಗ್ತಾಯಿದ್ರಿ, ಅದರಲ್ಲೂ ನೀವು ನನ್ನನ್ನೇ ನೋಡಿಕೊಂಡು ಈಗ ಕೂತಿದ್ದೀರಲ್ಲ, ಯಾರಿಗೆ ತಾನೇ ಭಯ ಆಗಲ್ಲ ಹೇಳಿ ಅಂತ ಹೇಳಿ ಭೂಮಿ ಕೇಳಿದಾಗ, ಅಲ್ಲ ಭೂಮಿ ನನಗೆ ಏನೂ ಆಗಿಲ್ಲ, ನೀನು ನೋಡಿದ್ರೆ ಈ ಥರ ಕೂಗ್ತಾ ಇದೆಯಲ್ಲ ಅಂತ ಹೇಳಿದಾಗ ಭೂಮಿ ಇದ್ದಳು ಹಣೆ ಎಲ್ಲ ಚೆಕ್ ಮಾಡ್ತಾಳೆ. ಸಾಹೇಬ್ರೆ ನಿಜವಾಗ್ಲೂ ನಿಮಗೆ ಏನೋ ಆಗಿದೆ, ಸುಮ್ಮ ಸುಮ್ಮನೆ ನಗ್ತಾ ಇದ್ದೀರಾ ನಾನು ನೋಡಿ ಅಂತ ಹೇಳಿದಾಗ ಭೂಮಿ ಆಗ ಅಜಿತ್ ಇದ್ದವನು, ಭೂಮಿ ನನಗೇನಾಗಿದೆ, ನಾನು ಚೆನ್ನಾಗೇ ಇದ್ದೀನಿ, ಅದರಲ್ಲೂ ನಿನ್ನ ಮುಂದೆ ಕೂರೋದೇನು ತಪ್ಪು, ಈ ರೀತಿ ಮಾತಾಡ್ತಾ ಇದೆಯಲ್ಲ ಅಂತ ಹೇಳಿ ಈ ಕಡೆ ಅಜಿತ್ ಕೇಳಿದಾಗ, ಅಲ್ಲ ಸಾಹೇಬ್ರೆ ನಿಮಗೆ ಈ ಭೂಮಿ ಮೇಲೆ ಏನಾದರೂ ಸ್ವಲ್ಪ ಲವ್ ಗಿವ್ ಆಗಿದೆಯಾ, ಅದಕ್ಕೇನಾದರೂ ಈ ರೀತಿ ಆಡ್ತಾ ಇದ್ದೀರಾ ಅಂತ ಹೇಳಿ ಭೂಮಿ ಕೇಳಿದಾಗ ಅಜಿತ್ ಫುಲ್ ಶಾಕ್ ಆಗ್ತಾನೆ. ಹಾಗೆ ಭೂಮಿ ಅಜಿತ್ ತಲೆಗೆ, ಸಾಹೇಬ್ರೆ ನೀವು ಸ್ವಲ್ಪ ನಿದ್ದೆ ಮೂಡಲಿದ್ದೀರಾ, ತಲೆಗೆ ಸ್ವಲ್ಪ ಮಸಾಜ್ ಮಾಡ್ತೀನಿ, ನೀವು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ಆಮೇಲೆ ತಿಂಡಿಗೆ ಎದ್ದಳಿರಂತೆ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.